ನರ್ಪುನಗ ಕೊರ್ಪಿನ ಅಂಚಿನ ಪೊರ್ತು ಪ್ರಸನ್ನ ಕಾಲ ಅಂಚಿನ ಪೊರ್ತುಡು ನಮ್ಮ ಮೌನೊಡುಪೊಡು. ಒವ್ವೊಂಜಿ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ಆಯ್ತು, ಆ ಪ್ರಾರ್ಥನೆ ಮಲ್ಪುನಾಗ ಸನಾತನ ಧರ್ಮದ ಪ್ರಾರ್ಥನೆಗಿತ್ತಿನ ಫಲ, ನಾಮಸ್ಮರಣೆಗಿತ್ತಿನ ಅಂಚಿನ ಶಕ್ತಿ ಬೇಕು. ಅಂಚಿನ ಪ್ರಾರ್ಥನೆಯನ್ನು ಸರಿಯಾದ ಆಲಿಸನಾಗ ನಮ್ಮ ಮನಸ್ಸಿಗವು ನಮ್ಮ ಸಿಕ್ಸ್ತ್ ಸೆನ್ಸ್ ಬಂತು, ಆದಿನ ಇಂದ್ರಿಯಗವು ಹೋದು ತಾಗನಾಗ ಅವೇ ಕೆಲಸ ಅವೇ ಲೆಕ್ಕ ಕೆಲಸ ಮಾಡ್ಕೊಂಡು ಬಂದು ನಮ್ಮ ಶಾಸ್ತ್ರ. ಆ ಪ್ರಕಾರ ಇನಿ ಕಿನ್ಯ ಮಾಮ್ಮಾಯಿ ಮಿತ್ರ ಮಂಡಲದ ಬರ್ತದೆ 10ನೇ ದಿನದ ಸೇವೆಯನ್ನು ಮಾಡಿದೆ ಸತ್ಯನಾರಾಯಣ ದೇವರನ್ನ ಮಟ್ಟೆಯಲ್ಲಿ ಮಲ್ತಂಚಿನ ಸೇವೆಯನ್ನು ಸತ್ಯನಾರಾಯಣ ದೇವರಿಗೆ ಮಟ್ಟೆಯಲ್ಲಿ ಪಾಡೊಂದು ಮಾಮಾಯಿ ಮಿತ್ರ ಮಂಡಳಿ ಆ ಮಣ್ಣು ಪುಣ್ಯ ಮಣ್ಣು, ಪುಣ್ಯದ ಮಣ್ಣು, ಮಲ್ರಾಯನ ಮಣ್ಣು, ಆ ಮಣ್ಣು ಇತ್ತಿನಂಚಿನ ದಾದಾಂಡ ಗ್ರಹಚಾರ ದೋಷ ಇತ್ತಿನಾಂಡ, ವೈಮನಸ್ಸಿತ್ತಿನಾಂಡ, ಅಲ್ಪ ಇತ್ತಿನ ಭೇದ ಭಾವ ಇತ್ತಿನಾಂಡ, ಇನಿ ಮಲ್ತನ ಭಜನೆ ಹಿಡಿದಾಗ ಆ ಮಣ್ಣು ಪವಿತ್ರ ಅವಳು. ಆ ಮಣ್ಣು ಇತ್ತಿನ ಗೊಂದಲ ಪೂರ ನಿವಾರಣೆ ಆಗಿ ಅಲ್ಪ ಏಕಭಾವದ ಆ ದೈವ ದೇವರನ್ನ ಚಾಕಿ ಕೊರ್ಲಾಪುನ ದಾದಾನ ವಿಷಗಳಿಗೆ ಎರ್ತೆ ಜಪ್ಪೆಯಲ್ಲಿ ಆಪಿನ ಸಹಜ, ಸಮುದ್ರಗಳ ಎರ್ತೆ ಜಪ್ಪೆಯಲ್ಲಿ ಕೊರ್ಲಾಪುನ ಬಂದ ಕೃಷ್ಣನ ಕುರಿಯದ್ದು ಖಂಡಿತವಾಗಿ ಭಜನೆ ಇತ್ತಿನಲ್ಪ ವಿಭಜನೆ ಜೀವಂತಿನ ಲಕ್ಷಣ. ಅಂಚೆ ನಡೆದ್ರೆ ಪ್ರಾರ್ಥನೆ ಈ ಮಣ್ಣು ದಾದನ ಕೊರಡಾದ ಯಾಕಂದಾಗ ವ್ಯತ್ಯಾಸ ಆಪಿನ ಸಹಜ. ಆ ವ್ಯತ್ಯಾಸಗಳನ್ನು ನಮ್ಮ ಕೊಚ್ಚೊಂದು ಕೊಂಡಾಗ ಅವು ವಿಷ ಉಂಟು. ಅಂಚೆ ನಡೆದ್ರೆ ಪ್ರತಿಯೊಂಜಕ್ಕಲ ಆ ವ್ಯತ್ಯಾಸನ ಸರಿ ಮಲ್ಪುನ ಒಂಜಿ ಸೂತ್ರವು ಕೆನ್ನಗೋ ಭಜನೆ ಮಾತ್ರ ಕಲಿತು. ಅಂಚೆತ್ತಿನ ಭಜನೆಯನ್ನು ನಿರಂತರ ಮಲ್ತೊಂದು ಬರ್ತಾ ಆ ದೇವರ ಆ ಮಣ್ಣನ್ನು ಪುಣ್ಯದ ಮಣ್ಣು ಬೆಳ್ರಂಗೆ ಸ್ಥಾನ ಬಂದಾಗ ಅವು ಉಮಿತತು, ಆ ಉಮಿತ ತೂಕಲ್ಲ ಆ ಮಣ್ಣು ಬೊಕ್ಕ ಒಂಜೇ ಲೆಕ್ಕ ಅದು ಒಂಜಪ್ಪೆ ಜೋಕುಲ್ಲ ಕಾಲ್ಪ ಆದ ಬೆಳಗುಲ ಕಾವಡು. ಎಂಕಲ್ನ ಮಣ್ಣುಡು ಪ್ರಾರ್ಥನೆ ಈತೆ. ನಮ್ಮ ಸನಾತನ ಧರ್ಮಡು ನಮ್ಮ ಸಾವಿರ ಜಾತಿ ಸಾವಿರ ನೀತಿ ಇತ್ತು. ಆಣ ನಮ್ಮ ಅವಿನ ಪೂರ ಬುಡ್ದು ಸಮಾಜಕ್ಕೆ ಬಂದಾಗ ನಮ್ಮ ಒಂಜಪ್ಪೆ ಜೋಕು, ನಮ್ಮ ಅಪ್ಪೇರಿಗೆ ನಾವು ಭಾರತ ಆರ್ನ ಮಟ್ಟೆಡು ನಮ್ಮ ಪೂರೆಲ್ಲ ಜೋಕು. ನಮ್ಮ ಜಾತಿ ಓಕೆನ್ನಾಗ ನಮ್ಮ ಭಾರತ, ನಮ್ಮ ನೀತಿ ಓಕೆನ್ನ ಭಾರತ, ನಮ್ಮ ನಡೆ ನುಡಿ ಓಕೆ ನಾವು ಭಾರತ. ಯಾಪ ಇಂದೇನು ಪನೊಂದು ಬರ್ತಾನೆ ಅವಾಗ ಹಿಂದೂ ಸಮಾಜ ಗೆದ್ದು ಖಂಡಿತವಾದ ಆ ಅಂಚಿನ ಮೇಳೆಗಳಿಗೇನೆ ದೇವರು ಸತ್ಯನಾರಾಯಣ ದೇವರು ಒದಗಾದ ಕೊರತೆ ಸನಾತನ ಧರ್ಮ ಬೆಳಗುಲಕ ಮಂತ ಕೊರಲೆ. ಇನಿ ಕುಂಭಮೇಳ ಒಂದುಂಡು. 144 ವರ್ಷ ಆಪಿನ ಕುಂಭಮೇಳ. ನಂಗೆ ಕನ್ನಡ ತೂಪಿನ ಭಾಗ್ಯ ಅಣ್ಲ ಏರಂಡ ಪೋಯಿನ ಕೊರ್ನ ತೀರ್ಥ ಅಣ್ಲ ಪುಣ್ಯ ನಂಗೆ ತಿಕ್ಕಂಡ. ದಯಪನ್ನಾಗ ಎಲ್ಲ ನಮ್ಮ ಬದುಕು ನಂಗೆ ಗೊತ್ತಿಜ್ಜಿ. 144 ವರ್ಷ ನನ್ನ ಖರೀದು ಒಕ್ಕ ಕುಂಭಮೇಳ ತಿಕ್ಕೊಂಡು ಸಹಸ್ರ ಕೋಟಿ ಸಂಖ್ಯೆಡು ಋಷಿ ಮುನಿ ನಕಲು ಬರ್ತದೆ ಈ ದೇಶನು ರಕ್ಷಣೆ ಮಂತಂದು ಬಣ್ಣಾಗ ನಂಗೆ ಏರೆಗಳು ಗೊತ್ತಿಜ್ಜಿ. ಇನಿ ರಾಜಕೀಯ ಒಂದು ಪಾತ್ರ ಯಾನ್ ಎನ್ನ ಬನದಿಲ್ಲ ಆಂಡ ಏರ್ಲ ಕಾತೊಂದಿದ್ದೀರಿ ನಮ್ಮನ್ನು ಕಾಪು ಋಷಿ ಮುನಿನ ಪಂಪಿನ ಸತ್ಯ ಇನಿ ಇಡೀ ಜಗತ್ತು ಗೊತ್ತಾಗ್ತದೆ. ಇಡೀ ಜಗತ್ತು ಕೋಡಿದ್ದು ನೀನು ಭಾರತ ಭಾರತ ಬಿತ್ತಿನ ಋಷಿ ಮುನಿ ದಾದ ಪಂಪಿನ ಇಡೀ ಜಗತ್ತು ಗೊತ್ತಾಗ್ತದೆ. ಅಂಚಿತನ ಋಷಿ ಮುನಿನ ಎಲ್ಲ ಕುಂಭಮೇಳ ಆಯ್ಪೆಟ್ಟಿಗೆ ಅರ್ಧ ಗಂಟೆ ತೀರ್ತಿತ್ತಿಗೆ ಅಕಲು ಓಡೆ ಪೋಪೇರು ಏರೆಲ್ಲ ಗೊತ್ತಿತ್ತು. ಅಂಚಿತ್ತನ ಋಷಿ ಮುನಿನ ಕುರಿತನ ಈ ಮಣ್ಣುಡು ನಮ್ಮ ದಾಲಜಿ ನಮ್ಮ ನಮ್ಮ ಪನ್ಪ ನಮ್ಮ ಒಂದು ರೀತಿಯಲ್ಲಿ ಸಾಧನೆ ಮಂದಿ ಜಾತಿ ಪಾತಿರುವ ಆ ಋಷಿ ಮುನಿನ ಎದುರು ನಮ್ಮ ದಾಲತ್ತೆ. ಅಂಚಿತ್ತನ ಕುಂಭಮೇಳ ಪೊರ್ಲುಡಾವಡು. ಆ ಕುಂಭಮೇಳಡು ದಾಲ ಒಂಜಿ ತೊಂದರೆ ಆವಂದಿಲ್ಲಕ್ಕ ಜಗತ್ತು ಬೊಲ್ಪಾಪಿನ ಆ ಕುಂಭಮೇಳ ಪೊರ್ಲುಡು ಮೆರೆಯಾಡು. ಸಾಧು ಸಂತೆರು ಆ ನದಿಟ್ಟು ನೀರು ಪವಿತ್ರ ಆದ ಆ ನೀರು ಇಡೀ ಜಗತ್ತದ ನಮ್ಮ ಜನಕುಲು ಪರ್ನಡೆಗೆ ಶುದ್ಧ ಗುಣ ಬರಡು. ಯಾನೆನ್ನ ಬಂತ ಅಹಂಕಾರ ನಾಶ ಆಡು. ನಮ್ಮ ಭಾರತಾಂಬೆ ಮೆರೆಯಡು, ನಮ್ಮ ಮಣ್ಣು ಮೆರೆಯಾಡು, ನಮ್ಮ ಸನಾತನ ಧರ್ಮ ಮೆರೆಯಾಡು, ಭಾರತಾಂಬೆ ಜಗದ್ಗುರು ಆದ ಮೆರೆಯಾಡು ಬಂತಿನ ಆ ಮಂಗಳ ಮಂಗಳ ಪ್ರಸನ್ನ ಕಾಲ ಮಲ್ಪನ ಪ್ರಸನ್ನತದ ಪ್ರಾರ್ಥನೆ ಐತೊಟ್ಟುಗು ಮಣ್ಣು ಬೆಳಗಿನ ಮಾತ್ರ ನಮ್ಮ ಬೆಳಗೊಲೆತ್ತಂದ್ರೆ ಮಣ್ಣು ಬೋಲಾಂಡ ಬುಡ್ಡ ನಮ್ಮ ಪೂರ ನಮ್ಮ ಅಡ್ರೆಸ್ ಬಂದು ವಾ ಇಲ್ಲು ಗತ್ತಿ ನಮ್ಮ ವಾ ಕೋಟಿಲ ಲೆಕ್ಕಗುಪ್ಪ ಅಂಚೆ ನಡೆದ್ರ ಪ್ರಕೃತಿ ಒರಿಯೋಡು ಮಣ್ಣು ಒರಿಯೋಡು ಬಂತಿನ ಸಂಕಲ್ಪದ ಪ್ರಾರ್ಥನೆ ಋಷಿ ಮುನಿನಕಲು ಮೆರೆಯೋಡು ಪಂತಿನ ಪ್ರಾರ್ಥನೆ ಮಂತೊಂದು ಇನಿ ಕಿನ್ಯದ ಮಣ್ಣುಡು ಬತ್ತದು ಶಾಸ್ತಾರ ಕಟ್ಟೆಡು ಮಲ್ತನಂಚಿತನ ಮಮ್ಮಾಯಿ ಅಮ್ಮ ಮಿತ್ರ ಮಂಡಲದ ಮಲ್ತನಂಚಿತ್ತನ ಸೇವೆನೆ ಸತ್ಯನಾರಾಯಣ ದೇವರು ಮಟ್ಟೆಲು ಪಾಡೊಂದು ಆ ಸಂಸಾರದ ಆ ಕುಟುಂಬದ ಆ ಭಜನೆ ಕುಟುಂಬ ಬರ್ಪಿನ ಸರ್ವ ಗಂಡಾಂತರನ ಪರಿಹಾರ ಮಲ್ತದೆ. ಅಕ್ಲಿನ ಏಳಿಗೆದ ಸಾದಿರು ಉಂತಾದ ನೂದು ಕಾಲ ಆರೋಗ್ಯ ಭಾಗ್ಯ ಎಡ್ಡೆ ಜ್ಞಾನದಾನ ಧರ್ಮ ಸಂಪತ್ತು ಕೊರ್ದು ಮಾಮಾಯಿ ಮಿತ್ರ ಮಂಡಳಿಯನ್ನು ಬೆಳಗಾದಿ ಕೊರ್ಲೆ ಬಂದ ಶರಣಾಗತ ಪ್ರಾರ್ಥನೆ ದೊಟ್ಟುಗು ಅವೇತ ಭಕ್ತರಿಗೆ ಮಣ್ಣು ಬೇಲೆ ಮಲ್ತಂದಿಲ್ಲ ರಾತ್ರಿ ಪಗಲಿ ಈ ಮಣ್ಣಡಿ ಸೇವೆ ಮಲ್ತಂದಿಲ್ಲ ಕೊಂಜೋನಕ್ಲು ಅಂಜೋನಕ್ಲು ಬಂದು ಬೇದಜ್ಜಂದ ಊರೆರ್ನ ಇಲ್ಲು ಮಡಸ್ಥಾನ ಬೆಳಗಾದ ಕೊರ್ಲೆ ಸತ್ಯನಾರಾಯಣ ದೇವರೇ ಕೈ ಒಡ್ಡಾದ ಉಂಟುದೇರಿ ಊರೆರ್ನೆಲ್ಲ ಊರೆರಿಗೆ ಅನುಗ್ರಹ ಮಲ್ಪಲೆ ಊರೆಲ್ಲ ಎಡ್ಡೆ ಮಲ್ಪಲೆ ಊರೆರ್ನ ಕೆಟ್ಟ ದಾನ ಧರ್ಮಾದಿ ಪುಣ್ಯಕರ್ಮ ಪುಣ್ಯ ಕಾರ್ಯ ಮಲ್ಪಲೆ ಜೋಕ್ಲ ಒಂದಕ್ಕೆ ಜೋಕ್ಲನ ಭಾಗ್ಯ ಮದುವೆ ಒಂದಕ್ಕೆ ಮದುವೆದ ಭಾಗ್ಯ ಉದ್ಯೋಗಚ್ಚಿ ಬಂದ ಉದ್ಯೋಗದ ಭಾಗ್ಯ ಇಲ್ಲಿಜ್ಜಿ ಬಂದ ಇಲ್ಲದ ಭಾಗ್ಯ ಪೂರಾ ವಿಧದ ಭಾಗ್ಯನು ಕೊರ್ದು ದಾನ ಧರ್ಮಾದಿ ಪುಣ್ಯ ಕಾರ್ಯದ ಮರಪಾಲೆ ಬಂದ ಶರಣಾಗತ ಪ್ರಾರ್ಥನೆ ಮಲ್ಕೊಂಡು ಎಲ್ಲಂದಾತ ದಿನ ಮಂಗಳೋತ್ಸವ ಪೊರ್ಲು ಮಂತು ಕೊರ್ಲೆ ಎಲ್ಲಂದಾತ ದಿನ 5 ತಾರೀಕು ಕಾಪಿನ ಯಕ್ಷಗಾನ ಪಾವಂಜ ಕ್ಷೇತ್ರೋಡು ಸುಬ್ರಹ್ಮಣ್ಯ ದೇವರು ಬರ್ತದೆ ಆ ಅಪ್ಪೆನ ಉಳ್ಳಾಲ್ತಿನ ಮೂಲು ಭಜನೆ ಒಂದು ಯಕ್ಷಗಾನ ಪ್ರಸಂಗ ಇರಲ್ಲ ಇನ್ನು ಪೂರ ಪೊರ್ಲು ಮನ್ಪಾದ ಕೊರ್ಲೆ ಕಟೀಲ್ದ ಕ್ಷೇತ್ರಕ್ಕೆ ಪೋತ ಎಲ್ಲದ ದಿನೊಟ್ಟು ನನ್ನ ಕೊಂಡೂರು ಕ್ಷೇತ್ರಕ್ಕೆ ಹೋದು ಗುರುಪಾದ ಪೂಜೆ ಮಲ್ಪೆರಲ್ಲ ಇನ್ನೇನು ಪೂರ ದಾಯ ಮಲ್ತೊಂದುಲ್ಲ ಕೆನ್ನಗ ಮೂಲಿತ್ತಿನ ಕಾರ್ಯಕರ್ತೆಡ ನಿಷ್ಠೆ ಉಂಡು, ಶ್ರದ್ಧೆ ಉಂಡು, ಭಯ ಉಂಡು. ಆ ಭಯಕ್ಕೆ ಬೆಲೆನು ಕೊರ್ದು ಆ ಭಯಕ್ಕೆ ಒಂಜಿ ಅನುಗ್ರಹ ಮಂತದ್ದು ದೇವರ ಪೂರ ರೀತಿಯ ಸೇವೆನು ಪೊರ್ಲು ಮಲ್ಪಾದು ಮಟ್ಟೆಲ್ಗೆ ಸ್ವೀಕಾರ ಮಂತೊಂದು ಭಾರತ ಆಮೇಲೆ ಬೆಳಗಾದ ಕೊರ್ಲೆ ಎಂಕ್లను ಪೂರೇರ್ಲ ಬೆಳಗಾದ ಕೊರ್ಲೆ ಪರಂಪರೆ ವಂಶೋದ್ಧಾರ ಮಂತದ್ದು ಕೀರ್ತಿ ಮೆರಪಾಲೆ ಬಂತು ಶರಣಾಗತ ಪ್ರಾರ್ಥನೆ ಸತ್ಯನಾರಾಯಣ ದೇವರಿನ ಪಾದ ಸರ್ವಂ ಕೃಷ್ಣ ಸರ್ವಂ.